ತುಂಬ ಸಮಯಗಳ ಹಿಂದೆ ಉಜ್ಜಯಿನಿಯಲ್ಲಿ ಮಹಾಬಲ ಎನ್ನುವ ಕರುಣಾಮಯಿ ಮತ್ತು ಬಲಶಾಲಿಯಾದ ರಾಜನಿದ್ದ. ಅವನಿಗೆ ಮುದ್ದಾದ, ಅತಿ ಸುಂದರವಾದ ಮತ್ತು ಸುಶಿಕ್ತಳಾದ ಮಹಾದೇವಿ ಎನ್ನುವ ಮಗಳಿದ್ದಳು. ಅವಳಿಗೆ ಯೋಗ್ಯನಾದ ವರನೊಂದಿಗೆ ಮದುವೆ ಮಾಡಿಸಲು ಎಲ್ಲ ತಯಾರಿಯನ್ನು ಮಾಡಿದ್ದ. ಹಲವು ರಾಜಕುಮಾರರು ಮಹಾದೇವಿಯನ್ನು ಮದುವೆಯಾಗಲು ಮುಂದೆ ಬಂದಿದ್ದರು. ಆದರೆ ರಾಜನಿಗೆ ಅವರ್ಯಾರೂ ಇಷ್ಟವಾಗಿರಲಿಲ್ಲ. ಯಾಕೆಂದರೆ ತನ್ನ ಅಳಿಯನು ಎಲ್ಲ ವಿಧದಲ್ಲೂ ಉತ್ತಮನಾಗಿರಬೇಕಿತ್ತು. ಹೀಗೆ ಹಲವು ದಿನಗಳು ಕಳೆದು ಹೋದವು. ಆದರೆ ರಾಜನಿಗೆ ಇನ್ನೂ ಯೋಗ್ಯನಾದ ರಾಜಕುಮಾರನನ್ನು ಹುಡುಕಲು ಆಗಲಿಲ್ಲ. ಒಂದು ದಿನ ಒಬ್ಬ ಯುವಕ ರಾಜನ ಹತ್ತಿರ ಬಂದು, ತಾನು ನಿಮ್ಮ ಮಗಳನ್ನು ಮದುವೆಯಾಗಲು ಇಚ್ಛಿಸುತ್ತೇನೆ. ಅದಕ್ಕೆ ರಾಜನು ತನ್ನ ಷರತ್ತನ್ನು ಹೇಳಿದಾಗ ಆ ಹುಡುಗ, ರಾಜರೇ, ನನ್ನಲ್ಲಿ ಒಂದು ವಿಶೇಷವಾದ ರಥವಿದೆ. ಅದರ ಸಹಾಯದಿಂದ ಕ್ಷಣಾರ್ಧದಲ್ಲಿ ಯಾವುದೇ ಪ್ರದೇಶಕ್ಕೂ ಹೋಗಬಹುದು ಎಂದಾಗ ರಾಜನಿಗೆ ಆಶ್ಚರ್ಯವಾಗಿ ಸ್ವಲ್ಪ ದಿನ ಆಸ್ಥಾನದಲ್ಲಿ ಇರಲು ಹೇಳುತ್ತಾನೆ. ಸ್ವಲ್ಪ ಸಮಯಗಳ ನಂತರ ಇನ್ನೊಬ್ಬ ಯುವಕ ಬಂದು ತನ್ನಲ್ಲಿ ಭೂತ ಭವಿಷ್ಯತ್ ಕಾಲದ ಬಗ್ಗೆ ತಿಳಿಯುವ ವಿಶೇಷ ಕಾಲಜ್ಞಾನವಿದೆ, ನಿಮ್ಮ ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡಬೇಕು ಎಂದು ಕೇಳುತ್ತಾನೆ. ಅದಕ್ಕೆ ರಾಜನು ಸ್ವಲ್ಪ ಸಮಯ ಆಸ್ಥಾನದಲ್ಲಿ ಇರು ಎಂದು ಹೇಳುತ್ತಾನೆ. ಮತ್ತೆ ಸ್ವಲ್ಪ ದಿನಗಳ ನಂತರ ಇನ್ನೊಬ್ಬ ಯುವಕ ರಾಜಕುಮಾರಿಯನ್ನು ಮದುವೆಯಾಗಲು ಬಂದಾಗ ರಾಜನು ನಿನ್ನ ವಿಶೇಷತೆ ಏನು ಎಂದು ಕೇಳುತ್ತಾನೆ. ಅದಕ್ಕೆ ಆ ಯುವಕನು, ಹೇ ರಾಜ, ನಾನು ಒಬ್ಬ ಶ್ರೇಷ್ಠ ಧನುರ್ಧಾರಿ, ನನ್ನನ್ನು ಸರಿಸಮವಾಗಿಸಲು ಇರುವವರು ಈ ಹತ್ತಿರದಲ್ಲೂ ಯಾರೂ ಇಲ್ಲ ಎಂದಾಗ ರಾಜನು, ನೀನು ಸ್ವಲ್ಪ ದಿನಗಳವರೆಗೆ ಆಸ್ಥಾನದಲ್ಲಿ ಇರು, ನನ್ನ ಮಗಳನ್ನು ಕೇಳಿ ಹೇಳುತ್ತೇನೆ ಎಂದನು. ರಾಜನಿಗೆ ಮೂರು ಯುವಕರು ಉತ್ತಮರಾಗಿಯೇ ಇದ್ದಾರೆ. ಆದರೆ ಮೂರು ಜನರಿಗೂ ರಾಜಕುಮಾರಿಯನ್ನು ಮದುವೆ ಮಾಡಿಸಲು ಅಸಾಧ್ಯ. ಯಾರನ್ನು ಆಯ್ಕೆ ಮಾಡಲಿ ಎಂದು ಚಿಂತಿಸತೊಡಗಿದನು. ತುಂಬ ಸಮಯದವರೆಗೆ ಒಬ್ಬ ರಾಕ್ಷಸ ಆ ಸ್ಥುರದ್ರೂಪಿ ಯುವತಿಯನ್ನು ಮದುವೆಯಾಗಲು ಹೊಂಚು ಹಾಕಿ ಕುಳಿತಿದ್ದ. ಒಂದು ಸಮಯ ನೋಡಿ ಆ ರಾಜಕುಮಾರಿಯನ್ನು ಆ ರಾಕ್ಷಸ ಅಪಹರಿಸಿಯೇ ಬಿಟ್ಟ. ರಾಜನ ಸೈನಿಕರು ಎಲ್ಲ ಕಡೆ ಹುಡುಕಿದರೂ ಆ ರಾಕ್ಷಸನ ಸುಳಿಯು ದೊರೆಯಲೇ ಇಲ್ಲ. ತಕ್ಷಣ ಆ ಮೂರು ಯುವಕರ ನೆನಪಾಗಿ ಅವರ ಜೊತೆ ರಾಜನು ಸಮಾಲೋಚಿಸಿದ. ಆಗ ಕಾಲಜ್ಞಾನಿಯಾಗಿದ್ದ ಯುವಕ ಆ ರಾಕ್ಷಸನು ರಾಜಕುಮಾರಿಯನ್ನು ಹಿಮಾಚಲ ಪ್ರದೇಶದತ್ತ ಕರೆದುಕೊಂಡು ಹೋಗಿದ್ದಾನೆ ಎಂದು ಹೇಳುತ್ತಾನೆ. ಆಗ ಇನ್ನೊಬ್ಬ ಯುವಕ ತನ್ನ ವಿಶೇಷವಾದ ರಥವನ್ನು ತೆಗೆದುಕೊಂಡು ಬರುತ್ತೇನೆ, ಇದರ ಮೂಲಕ ರಾಕ್ಷಸನ ಹತ್ತಿರ ಬಲು ವೇಗವಾಗಿ ಹೋಗಲು ಸಾಧ್ಯ ಎಂದನು. ಮತ್ತು ಮೂರನೆಯವನು ತನ್ನ ಬಿಲ್ಲನ್ನು ಎತ್ತಿ ನಾನು ಆ ರಾಕ್ಷಸನನ್ನು ಸಾಯಿಸುತ್ತೇನೆ ಎಂದು ಹೇಳುತ್ತಾನೆ. ನಂತರ ಮೂರು ಯುವಕರು ರಥವನ್ನೇರಿ ಹಿಮಾಚಲದತ್ತ ಹೊರಟರು. ಅಲ್ಲಿ ಆ ರಾಕ್ಷಸನನ್ನು ಕಂಡು ಮೂರನೇ ಯುವಕ ಆ ರಾಕ್ಷಸನೊಂದಿಗೆ ಹೋರಾಡಿ ರಾಕ್ಷಸನನ್ನು ಕೆಡವಿಬಿಟ್ಟನು. ಹೀಗೆ ರಾಜಕುಮಾರಿಯನ್ನು ರಕ್ಷಿಸಿ ಅವಳನ್ನು ಆಸ್ಥಾನದತ್ತ ಕರೆತಂದರು. ರಾಜನು ಬಲು ಸಂತೋಷಗೊಂಡನು. ಎಲೈ ರಾಜ, ಈಗ ಹೇಳು, ಆ ಮೂವರು ಯುವಕರು ಮದುವೆಯಾಗಲು ಸಮರ್ಥರಾಗಿದ್ದರು. ಆದರೂ ಆ ರಾಜಕುಮಾರಿಯನ್ನು ಯಾರಿಗೆ ಕೊಟ್ಟು ಮದುವೆ ಮಾಡಿಸಬೇಕು ಎಂದು ಬೇತಾಳವು ಕೇಳಿತು.
ರಾಜನೇ, ಈ ಉತ್ತರ ಗೊತ್ತಿದ್ದು ನೀನು ಸುಮ್ಮನಿದ್ದರೆ ನಿನ್ನ ತಲೆಯು 1000 ಹೋಳಾಗುತ್ತದೆ ಎಂದು ಎಚ್ಚರಿಸಿತು. ಆಗ vikramaditya ನು, ರಾಜಕುಮಾರಿಗೆ ಯೋಗ್ಯನಾದ ವರ ಬಿಲ್ವಿದ್ಯೆ ಪ್ರವೀಣನಾದ ಮೂರನೆಯ ಯುವಕ. ಯಾಕೆಂದರೆ ಅವನು ತನ್ನ ಪರಾಕ್ರಮದಿಂದ ಬಲಿಷ್ಠ ರಾಕ್ಷಸನನ್ನು ವಧೆ ಮಾಡಿದ್ದ. ಮತ್ತಿಬ್ಬರು ಅವನಿಗೆ ಸಹಾಯ ಮಾಡಿದರು ಎಂದಾಗ ಬೇತಾಳವು ಸುಯ್ಯನೆ ಹಾರಿ ಆ ಮರದ ಟೊಂಕೆಯಲ್ಲಿ ಮತ್ತೆ ನೇತಾಡಲು ಆರಂಭಿಸಿತು.